ಇವತ್ತು ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಿಂದು ಸ್ವಲ್ಪ ದಾರಿ ತಪ್ಪಿದ್ದಾರೆ ನಮ್ಮ ಹಳ್ಳಿಯ ತಾಯಿಂದು ಸ್ವಲ್ಪ ದಾರಿ ತಪ್ಪಿದ್ದಾರೆ ಚುನಾವಣಾ ಗಿಮಿಕ್ ಮಾಡ್ಲಿಕ್ಕಾಗಿ ಹೆಣ್ಣು ಮಕ್ಕಳ ಬಗ್ಗೆ ಇದೇ ತಿರ ನಾಲ್ಗೆ ಹರಿ ಬಿಡ್ತಾ ಹೋದ್ರೆ ಬೀದಿ ಬೀದಿಯಲ್ಲಿ ಹೆಣ್ಮಕ್ಳು ಪರ್ಕೆ ತಗೊಂಡ್ ಹೊಡೆದು ನಿಮಗೆ ಹುಷಾರಾಗಿರಿ ಗಮನ ಇಟ್ಟು ಒಂದು ಎರಡು ಮಾತುಗಳನ್ನು ನೀವು ಕೇಳಬೇಕು ಇವತ್ತು ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನಮ್ಮ ಹಳ್ಳಿಯ ತಾಯಿಂದರು ಸ್ವಲ್ಪ ದಾರಿ ತಪ್ಪಿದ್ದಾರೆ ಅವರ ಬದುಕು ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ ನಿಮ್ಮ ಕುಟುಂಬದ ಬದುಕು ಏನಾಗಬೇಕು ಯೋಚನೆ ಮಾಡಬೇಕಾಗಿದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಸಿದ್ದರಾಮಯ್ಯ ಅವರು ರಾಜ್ಯದ ಜನತೆಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ ಹೇಳಿ ಐದು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ ಕೋಟ್ಯಂತರ ಜನ ಇದ್ರ ಉಪಯೋಗವನ್ನು ಕೂಡ ಪಡ್ಕೋತಾ ಇದ್ದಾರೆ ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ರಾಜಕೀಯ ಬೇಡ ಬೇಯಿಸ್ಕೊಳ್ಳಿ ಹಾಗೇನೆ ಗ್ಯಾರಂಟಿಗಳನ್ನ ತೆಗಳೋ ಬರದಲ್ಲಿ ಚುನಾವಣಾ ಪ್ರಚಾರ ಗಿಟ್ಟಿಸ್ಕೊಳಕ್ಕಾಗಿ ಹೆಣ್ಮಕ್ಳು ಬಗ್ಗೆ ತುಂಬಾ ಕೀಳಾಗಿ ಮಾತಾಡಿದ್ದಾರೆ ಅಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಬಳಸ್ಕೊಂಡು ಹೆಣ್ಮಕ್ಳು ದಾರಿ ತಗಿಬಿಟ್ಟಿದ್ದಾರೆ ಮನೇಲಿ ಹೇಳ ಬಸ್ ಹತ್ಕೊಂಡು ಹೋಗ್ತಾ ಇದ್ದಾರೆ ಹಾಳಾಗ್ ಹೋಗಿದ್ದಾರೆ ಎಷ್ಟೋ ಮನೆಗಳು ಒಡೆದೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದಾರೆ ಅಲ್ರಿ ಕುಮಾರಸ್ವಾಮಿ ಅವರೇ ನೀವು ಜೆ ಡಿ ಎಸ್ ಜೆಡಿಎಸ್ ಎಸ್ ಪಕ್ಷವನ್ನ ತಾಯಿ ಅಂತ ಕರೆದವರು ಜೆ ಡಿ ಎಸ್ ಪಕ್ಷದ ಚಿಹ್ನೆ ತೆನೆ ಹೊತ್ತ ಮಹಿಳೆ ಆ ತೆನೆ ಹೊತ್ತ ಮಹಿಳೆನ ನಿಮ್ಮ ತಾಯಿನ ನಿಮ್ಮ ಪಕ್ಷವನ್ನ ಬಿಜೆಪಿಗೆ ಮಾರ್ಕೊಂಡಂತಹ ನೀವು ಹೆಣ್ಮಕ್ಳು ದಾರಿ ತಪ್ಪಿದಿರಂತ ಹೇಳಕ್ಕೆ ಏನ್ರಿ ನೈತಿಕತೆ ಇದೆ ನಿಮಗೆ ಹ ನಿಮ್ದೇನ್ ಬಾಯೋ ಬಚ್ಚಲೋ ಈ ತರ ಮಾತಾಡಕ್ಕೆ ಹ ಅಂತ ಅನ್ನ ಭಾಗ್ಯದಲ್ಲಿ ಊಟ ಮಾಡ್ತಾ ಇದೀವಿ ಹೊಟ್ಟೆ ತುಂಬಾ ಅವ್ರು ಕೊಟ್ಟಂತಹ ಎರಡು ಸಾವಿರ ರೂಪಾಯಿ ಎಷ್ಟೋ ಮನೆಗಳು ನಡೀತಾ ಇದೆ ಅವರು ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅಂತ ಹೇಳಿ ನಮಗೆ ಉಚಿತವಾಗಿ ಸಾರಿಗೆ ವ್ಯವಸ್ಥೆನ ಮಾಡಿದ್ದಾರೆ ಮಕ್ಕಳಿಗೆ ಸ್ಕೂಲಿಗೆ ಬಿಡಕ್ಕೋ ಕೆಲ್ಸಕ್ ಹೋಗಕ್ಕೋ ನಮ್ದು ದಿನನಿತ್ಯದ ಕೆಲಸಗಳಿಗೂ ನಮಗೆ ಓಡಾಡಕ್ಕೆ ನಮಗೆ ವ್ಯವಸ್ಥೆ ಆಗಿದೆ ಸಾಕಷ್ಟು ಜನ ಕೋಟ್ಯಾಂತರ ಜನ ಇದ್ರ ಉಪಯೋಗವನ್ನು ಪಡ್ಕೊಂತ ಇದಾರೆ ಏನ್ರಿ ಹೊಟ್ಟೆ ಅವ್ರಿಗೆ ಅಟ್ಲೀಸ್ಟ್ ನಿಮ್ಮ ಮನೇಲಿರೋ ಹೆಣ್ಮಕ್ಳಿಗರೂ ನ್ಯಾಯ ಕೊಟ್ಟಿದ್ದೀರಿ ನೀವು ಆ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ನ್ಯಾಯ ಕೊಟ್ಟಿಲ್ಲ ಪಕ್ಷದಲ್ಲಿರೋ ಹೆಣ್ಮಕ್ಳಿಗೆ ನ್ಯಾಯ ಕೊಟ್ಟಿಲ್ಲ ಹೋಗ್ಲಿ ಪಕ್ಷನ ತಾಯಿ ಅಂತ ಕರೆದು ಪಕ್ಷಕ್ಕೆ ನ್ಯಾಯ ಕೊಟ್ಟಿಲ್ದಿರೋ ನಿಮ್ಮ ಹತ್ರ ಹೆಣ್ಮಕ್ಳು ಹೇಳಕೋಬೇಕನ್ರಿ ಹೆಣ್ಮಕ್ಳು ದಾರಿ ತಪ್ಪಿದಾರೆ ಅಂತ ಹೇಳೋಕೆ ಹೆಣ್ಮಕ್ಳು ಬಗ್ಗೆ ಮಾತಾಡಕ್ಕೆ ಏನ್ರ ನೈತಿಕತೆ ಇದೆ ನಿಮಗೆ ಹೆಣ್ಣು ಬರೀ ಸೌಟ್ ಹಿಡಿಯಕ್ಕೆ ತೆನೆ ಹೊರಕಷ್ಟೇ ಅಲ್ಲ ದೇಶದ ಚುಕ್ಕಾಣಿಯನ್ನ ಕೂಡ ಹಿಡಿದಾಳೆ ಗೊತ್ತಿದೆ ಅನ್ಕೋತೀನಿಲ್ಲ ಮನೇಲಿ ಕೇಳಿ ತಿಳ್ಕೊಳ್ಳಿ ದೊಡ್ಡವ್ರ ಹತ್ರ ಇದ್ರೆ ಇದೇ ಹೆಣ್ಮಕ್ಳು ಹೆಣ್ಣು ಮಕ್ಕಳ ಒಂದು ಆತ್ಮ ಗೌರವಕ್ಕೆ ಧಕ್ಕೆ ಬಂದಾಗ ಪರ್ಕೆ ಹಿಡಿದು ಬುದ್ಧಿ ಕಲಸಕ್ಕೂ ಕೂಡ ಬರುತ್ತೆ ಅನ್ನೋದನ್ನ ಮರಿಬೇಡಿ ಕುಮಾರಸ್ವಾಮಿ ಅವರೇ ಹೀಗೆ ನೀವು ರಾಜಕೀಯಕ್ಕಾಗಿ ಚುನಾವಣಾ ಗಿಮಿಕ್ ಮಾಡ್ಲಿಕ್ಕಾಗಿ ಮಕ್ಕಳ ಬಗ್ಗೆ ಇದೇ ತೀರ ನಾಲ್ಗೆ ಹರಿ ಬಿಡ್ತಾ ಹೋದ್ರೆ ಬೀದಿ ಬೀದಿಯಲ್ಲಿ ಹೆಣ್ಮಕ್ಳು ಪರ್ಕೆ ತಗೊಂಡು ಹೊಡೆದು ನಿಮಗೆ ಬುದ್ಧಿ ಕಲಿಸ್ತೀವಿ ಹುಷಾರಾಗಿರಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ